ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ಇವತ್ತು ನಾಟಿ ಸ್ಟೈಲಲ್ಲಿ ಚಿಕನ್ ಸಾಂಬಾರು ಮಾಡಿ ತೋರಿಸ್ತೀನಿ, ತುಂಬ ಸಿಂಪಲ್ಲಾಗಿ. ಅದಕ್ಕೆ ಬೇಕಾಗಿರೋದು ಚಿಕನ್. ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ ನಾನು. ಒಂದು ಕೆ ಜಿ ಚಿಕನ್ಗೆ ಸ್ವಲ್ಪ ಚಿಕ್ಕ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟಮಾಟ, ಬೆಳ್ಳುಳ್ಳಿ, ಶುಂಠಿನೂ ಹಾಕ್ತೀನಿ ಇದಕ್ಕೆ. ಆಮೇಲೆ ಮತ್ತು ಮಸಾಲೆ ಬಂದ್ಬಿಟ್ಟು ಒಣಕೊಬ್ಬರಿ, ಬಿಳಿ ಎಳ್ಳು, ಮೆಣಸು, ಗಸಗಸೆ, ಚಕ್ಕೆ ಮತ್ತು ಲವಂಗ, ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿನ ಪುಡಿ. ಇಷ್ಟೇ ಮಸಾಲ ನಾನು ಯೂಸ್ ಮಾಡೋದು. ಬೇರೆ ಅಂಗಡಿ ಮಸಾಲೆ ಎಲ್ಲ ನಾನು ಏನು ಏನೂ ಹಾಕಲ್ಲ. ಇದರಲ್ಲೇ ನಾನು ಚಿಕನ್ ಸಾಂಬಾರು ನಾಟಿ ಸ್ಟೈಲಲ್ಲಿ ಹೆಂಗಂತ ಮಾಡಿ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹೆವಿ ಮಸಾಲೆ ಎಲ್ಲ ಹಾಕಿದ್ರೆ ಚೆನ್ನಾಗಿರಲ್ಲ, ಸಿಂಪಲ್ ಮಸಾಲೆ ಹಾಕಬೇಕು, ಚೆನ್ನಾಗಿರಬೇಕು. ಬನ್ನಿ ತೋರಿಸ್ತೀನಿ ಹೆಂಗೆ ಮಾಡೋದಂತ, ಮಾಡೋ ವಿಧಾನ ತೋರಿಸ್ತೀನಿ. ನೋಡಿ, ಫ್ರೈ ಮಾಡ್ಕೊಂಡಿದ್ದೀನಿ. ಎಣ್ಣೆ ಹಾಕ್ತೀರ ಪಾತ್ರೆಯಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದೇ ಪಾತ್ರೆಗೆ ಎಣ್ಣೆ ಹಾಕಬೇಕು. ಸ್ವಲ್ಪ ಎಣ್ಣೆ. ನೋಡಿ, ಎಣ್ಣೆ ಬಿಸಿಯಾಗಿದೆ. ಸ್ವಲ್ಪ ಸಾಸಿವೆ, ಹಸಿಮೆಣ್ಸಿನ್ಕಾಯಿ ಹಂಗಂಗೆ ಹಾಕ್ತೀನಿ. ಆಮೇಲೆ ಕರಿಬೇವು ಸೊಪ್ಪು ಹಾಕ್ತೀನಿ. ಇವಾಗ ತೊಳೆದಿಟ್ಟಿರೋ ಚಿಕನ್ನ ಅದಕ್ಕೆ ಹಾಕ್ಕೊತೀನಿ. ಚಿಕನ್ ಹಾಕಿದ ತಕ್ಷಣ ಇದಕ್ಕೆ ಉಪ್ಪು ಹಾಕ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ. ಚಿಕನಲ್ಲಿ ನೀರೆಲ್ಲ ಬಿಟ್ಕೊಳ್ಳುತ್ತೆ, ಮುಚ್ಚಿಟ್ಬಿಡೋಣ. ಒಂದು ಮಿಕ್ಸಿ ತಗೊಂಡು ಇವಾಗ ಇದಕ್ಕೆ ಈ ಫ್ರೈ ಮಾಡ್ಕೊಂಡಿರೋದೆಲ್ಲ ಇದಕ್ಕೆ ಹಾಕ್ಕೊಳ್ಳೋಣ.
ಆಮೇಲೆ ಇದನ್ನು ಎಲ್ಲ ಹಾಕ್ಕೊತೀನಿ. ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ ಎಲ್ಲನೂ ಇದಕ್ಕೆ ಹಾಕ್ಕೊತೀನಿ. ಇವಾಗ ಇದು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನೀರೆಲ್ಲ ಬಿಟ್ಕೊಳ್ತಿದೆ ಅಲ್ವಾ, ಫ್ರೈ ಆಗ್ತಿದೆ. ಇವಾಗ ಇಂಥ ಟೈಮಲ್ಲಿ ನಾವು ಉಪ್ಪು ಮತ್ತು ಅರಿಶಿನ ಪುಡಿ, ಖಾರದ ಪುಡಿ, ಧನಿಯಾ ಪುಡಿ ಇದಕ್ಕೆ ಹಾಕ್ತಾಯಿದ್ದೀನಿ. ಇದು ಇದಕ್ಕೆ ಫಸ್ಟೇ ಉಪ್ಪು ಹಾಕಿದ್ದೀನಿ. ಇವಾಗ ಇದಕ್ಕೆ ಇದನ್ನು ಹಾಕ್ತಾಯಿದ್ದೀನಿ ಖಾರದ ಪುಡಿ ಎಲ್ಲ. ನಾನು ಯಾಕೆ ಇವಾಗ ಖಾರದ ಪುಡಿ ಎಲ್ಲ ಹಾಕ್ತೀನಿ ಅಂದರೆ ಪೀಸೆಲ್ಲ ಸಪ್ಪೆ ಬರಲ್ಲ. ಕೆಲವು ಸರಿ ಚಿಕನ್ ತಿನ್ನೋವಾಗ ಪೀಸ್ ವೈಟ್ ವೈಟಾಗಿರುತ್ತೆ, ಆ ಥರ ಇರಲ್ಲ. ಪೀಸ್ಗೆಲ್ಲ ಸ್ವಲ್ಪ ಉಪ್ಪು ಖಾರ ಹಿಡಿಯುತ್ತೆ. ಅದಕ್ಕೋಸ್ಕರ ನಾನು ಫ್ರೈ ಮಾಡ್ಕೊಳ್ಳೋವಾಗನೇ ಉಪ್ಪು ಖಾರ ಎಲ್ಲ ಹಾಕ್ಕೊತೀನಿ. ಇವಾಗ ಮುಚ್ಚಿಕ್ಬಿಡೋಣ ಇದು. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಆಗಬೇಕು. ಚಿಕನಲ್ಲಿರೋ ನೀರೆಲ್ಲ ಬಿಟ್ಬಿಟ್ಟು ಆ ನೀರೆಲ್ಲ ಚೆನ್ನಾಗಿ ಡ್ರೈ ಆಗಿಬಿಡ್ಬೇಕು. ನಾವು ಅಷ್ಟುವರೆಗೂ ಫ್ರೈ ಮಾಡ್ಕೋಬೇಕು. ಮುಚ್ಚಿಕ್ಬಿಡೋಣ. ನೋಡಿ, ಇದಕ್ಕೆ ಒಂದು ಇಂಚಷ್ಟು ಶುಂಠಿ ನಾನು ಹಾಕ್ತೀನಿ ಈ ಮಸಾಲೆಗೆ. ಒಂದು ಕೆ ಜಿ ಚಿಕನ್ಗೆ ನಾನು ಇಷ್ಟೇ ಶುಂಠಿ ಹಾಕೋದು, ಜಾಸ್ತಿ ಹಾಕಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ಅರ್ಧ ಚಿಕನ್ ಬೆಂದಿದೆ. ನೋಡಿ, ಈ ಥರ ಪೀಸ್ಗೆಲ್ಲ ಕರೆಕ್ಟಾಗಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಇಡಿಸ್ಬೇಕು. ಇವಾಗ ನಾವು ರುಬ್ಬಿರೋಂಥ ಮಸಾಲೆನ ಇದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡು ನಮಗೆ ಎಷ್ಟು ಕ್ವಾಂಟಿಟಿ ನೀರು ಬೇಕೋ ಅಷ್ಟನ್ನ ನಾವು ಹಾಕ್ಕೋಬೇಕು. ಗಟ್ಟಿ ಬೇಕಂದರೆ ಗಟ್ಟಿ, ಇಲ್ಲ ಸ್ವಲ್ಪ ನೀರಾಗಬೇಕಂದ್ರೆ ನಾವು ಒಂಚೂರು ನೀರು ಜಾಸ್ತಿ ಹಾಕ್ಕೋಬೋದು. ನಾನು ಸ್ವಲ್ಪ ನೀರು ಹಾಕ್ತೀನಿ. ಮಿಕ್ಸಿ ತೊಳೆದಿರೋ ನೀರನ್ನ ಹಾಕ್ಕೊತೀನಿ ಅಷ್ಟೇ, ಮತ್ತು ಜಾಸ್ತಿ ಏನು ಹಾಕಲ್ಲ. ಇವಾಗ ಇದು ಚೆನ್ನಾಗಿ ನಾವು ಕುದಿಸ್ಕೋಬೇಕು. ಯಾಕಂದರೆ ಹಸಿ ಮಸಾಲ ಹಾಕಿದ್ದೀನಲ್ವ, ಅದಕ್ಕೋಸ್ಕರ ಚೆನ್ನಾಗಿ ಇವಾಗ ಇದು ಕುದಿಸ್ಕೋಬೇಕು.
ನೋಡಿ, ಕುದೀತಾ ಇದೆ. ಚೆನ್ನಾಗಿ ನಾವು ಕುದಿಸ್ಕೋಬೇಕು. ಇನ್ನು ಚಿಕನೆಲ್ಲ ಬೇಯಬೇಕು. ನೋಡಿ, ಇಷ್ಟು ನೀರಾಗಿದ್ದರೆ ಸಾಕು. ಮುದ್ದೆಗೆ, ಅನ್ನಗೆ ಎಲ್ಲದ್ರ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ನಾವು ಅಂಗಡಿ ಮಸಾಲೆ ಎಲ್ಲ ಏನೂ ಹಾಕೋದೇ ಬೇಕಾಗಿಲ್ಲ ಫ್ರೆಂಡ್ಸ್. ನಾವೇ ಮನೆಯಲ್ಲೇ ಎರಡು ನಿಮಿಷದಲ್ಲಿ ಮಸಾಲೆ ರೆಡಿ ಮಾಡ್ಕೋಬೋದು. ನೋಡಿ, ರೆಡಿ ಆಯಿತು ಜ್ಯೂಸಿ ಜ್ಯೂಸಿ ಎಮ್ಮಿಯಾದ ಚಿಕನ್ ಸಾಂಬಾರ್ ನಾಟಿ ಸ್ಟೈಲಲ್ಲಿ. ಒಂದು ಸರಿ ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಮುಚ್ಚಿಕ್ಬಿಡೋಣ. ಸ್ವಲ್ಪ ಬತ್ತಿ ಮೀಡಿಯಮ್ಮಾಗಿ ಇಟ್ಬಿಟ್ಟು, ಹೈ ಬೇಡ, ಸ್ವಲ್ಪ ಮೀಡಿಯಮ್ ಮೀಡಿಯಮ್ ಇಟ್ಬಿಟ್ಟು ಬೇಯಿಸ್ಕೊಳ್ಳೋಣ ಇದು. ನೋಡಿ ಫ್ರೆಂಡ್ಸ್, ನಾಟಿ ಸ್ಟೈಲಲ್ಲಿ ಹೆಂಗಿದೆ ಚಿಕನ್ ಸಾಂಬಾರು. ನೋಡಿ, ತುಂಬ ಚೆನ್ನಾಗಿರುತ್ತೆ ಇದು. ಒಂದ್ಸರಿ ಟ್ರೈ ಮಾಡಿ. ಇನ್ನು ಬೇಯಬೇಕು ಫ್ರೆಂಡ್ಸ್. ನೋಡಿ, ಎಲ್ಲರಿಗೂ ಒಂದು ಕಿವಿ ಮಾತು ಹೇಳ್ತೀನಿ. ತುಂಬ ಜನ ಗೊತ್ತೋ ಗೊತ್ತಿಲ್ದಂಗೆ ಮುದ್ದೆ ಮಾಡಿದ ತಕ್ಷಣ ಮುದ್ದೆ ಕೋಲು ಸಿಂಕಲ್ಲಿ ಹಾಕ್ಬಿಡ್ತಾರೆ. ಆ ಥರ ಹಾಕ್ಬಾರ್ದು, ಮುದ್ದೆ ಕೋಲು ಸಿಂಕಲ್ಲಿ ಹಾಕ್ಬಾರ್ದು. ಯಾಕಂದರೆ ಇದು ಲಕ್ಷ್ಮೀದೇವಿ ಥರ. ಇದು ನಾವು ಎಂಜಲೆಲ್ಲ ತಿಂದು ಸಿಂಕಲ್ಲಿ ಹಾಕ್ತೀವಲ್ಲ, ಅದಕ್ಕೋಸ್ಕರ ಯಾವಾಗೇ ಆಗಲಿ ಎಷ್ಟು ಅರ್ಜೆಂಟ್ ಇದ್ರೂ ಮುದ್ದೆ ತಿರುಗಿಸಿದ ತಕ್ಷಣ ಮುದ್ದೆ ಕೋಲು ವಾಶ್ ಮಾಡಿ ಸೈಡಿಗೆ ಎತ್ತಿಕ್ಬಿಡಿ. ದಯವಿಟ್ಟು ಯಾರೂ ಸಿಂಕಲ್ಲಿ ಹಾಕ್ಬೇಡಿ. ನಾನು ತುಂಬ ಜನ ನಮ್ಮ ಫ್ರೆಂಡ್ಸ್ ಮನೇಲಿ ನೋಡಿದ್ದೀನಿ, ಎಲ್ಲರೂ ಮುದ್ದೆ ಕೋಲು ಸಿಂಕಲ್ಲಿ ಹಾಕ್ಬಿಡ್ತಾರೆ. ಆ ಥರ ಹಾಕ್ಬಾರ್ದು. ಇದು ತುಂಬ ಒಳ್ಳೆಯದು ಇದು ಈ ಮಾತಿದು. ಯಾಕಂದರೆ ನಾನು ನಿಮ್ಗೆ ಹೇಳ್ತಾಯಿದ್ದೀನಿ ನೋಡಿ, ನಂಗೆ ಊರಲ್ಲಿ ನಮ್ಮ ಅಜ್ಜಿಯವರೆಲ್ಲ ಅವರು ಹಂಗೆ ಮಾಡ್ತಾಯಿದ್ರು. ಮುದ್ದೆ ಮಾಡಿದ ತಕ್ಷಣ ಈ ಕೋಲನ್ನ ಕ್ಲೀನ್ ಮಾಡಿಬಿಟ್ಟು ತಕ್ಷಣ ಎತ್ತಿಕ್ಬಿಡ್ತಾರೆ. ಯಾವುದೇ ಕಾರಣಕ್ಕೂ ಸಿಂಕಲ್ಲಿ ಹಾಕಲ್ಲ. ದಯವಿಟ್ಟು ನೀವು ಯಾರೂ ಸಿಂಕಲ್ಲಿ ಹಾಕ್ಬೇಡಿ, ತಕ್ಷಣ ವಾಶ್ ಮಾಡಿಬಿಡಿ. ಏನೋ ಇದೊಂದು ನನ್ನ ಚಿಕ್ಕದೊಂದು ಮಾತು ನಿಮ್ಮ ಹತ್ರ ಹೇಳಬೇಕಂತ ಅನ್ನಿಸ್ತು ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ಸಾಂಬಾರು. ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಯಾರು ಬೇಕಾದರೂ ಮಾಡ್ಕೋಬೋದು ಇದು ಸಾಂಬಾರು.
ಓಕೆ ಫ್ರೆಂಡ್ಸ್, ನೋಡಿ, ನಿಮ್ಗೆ ಇಷ್ಟ ಆದರೆ ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ.